ಶ್ರೀ ಸಾಯಿ ಧ್ಯಾನ ಮಂದಿರದ ಆವರಣದಲ್ಲಿ ಶ್ರೀ ಶನಿದೇವರ ಪ್ರತಿಷ್ಠಾಪನಾ ಕಾರ್ಯ, ಭಕ್ತಿ ಸೇವೆಗೆ ಧರ್ಮದರ್ಶಿಗಳ ಕರೆ. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಜಿಲ್ಲೆಯ ಮಾನ್ವಿ ಮತ್ತು ಸಿಂಧನೂರು ನಗರದಲ್ಲಿ ನಿನ್ನೆ ಅಂದರೆ ದಿನಾಂಕ 22/5/2025ರಂದು ಜೋಳ ಖರೀದಿಗೆ ಸಂಬಂಧಿಸಿದಂತೆ ರೈತ ಸಂಘದಿಂದ ಹೋರಾಟವನ್ನು ಮಾಡುತ್ತಿದ್ದರು. ಈ ರೈತರ ಹೋರಾಟಕ್ಕೆ ನಮ್ಮ ಬೆಂಬಲವಿದೆ, ಏಕೆಂದರೆ ನಾವು ರೈತ ಕುಟುಂಬದಿಂದ ಬಂದವರು ಎಂದ ಅವರು, ಹೋರಾಟಗಾರರು ಸಿಂಧನೂರಿನಲ್ಲಿ ಹೋರಾಟವನ್ನು ಮಾಡಿ ಅಲ್ಲಿನ ತಹಸೀಲ್ದಾರರಿಗೆ ಮನವಿಯನ್ನು ಕೊಟ್ಟಿದ್ದಾರೆ. ಆದರೆ ಮಾನ್ವಿ ಪಟ್ಟಣದಲ್ಲಿ ಹೋರಾಟದ ಸ್ಥಳಕ್ಕೆ ಜಿಲ್ಲಾಡಳಿತದ ಪ್ರತಿನಿಧಿಯಾಗಿ ಮನವಿ ಪತ್ರವನ್ನು ಸ್ವೀಕರಿಸಲು ಹೋದಂತಹ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆಯ ಉಪನಿರ್ದೇಶಕರು ಹಾಗೂ ರಾಯಚೂರು ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಕೃಷ್ಣ ಶಾವಂತಗೇರ ಇವರನ್ನು ಹಿರಿಯ ರೈತ ಹೋರಾಟಗಾರರಾದ ಚಾಮರಾಜ್ ಮಾಲಿ ಪಾಟೀಲರು ಕೈಯಿಂದ ಬಲವಾಗಿ ತಳ್ಳಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅಸಂಬದ್ಧ ಪದಗಳಿಂದ ಸಾರ್ವಜನಿಕವಾಗಿ ಬೈದಿದ್ದು ಅತ್ಯಂತ ಖಂಡನೀಯ. ಇದು ನೌಕರರ ವರ್ಗಕ್ಕೆ ಹಾಗೂ ಅವರ ಸ್ಥಾನಕ್ಕೆ ಮಾಡಿದ ಅವಮಾನವಾಗಿದೆ ಮತ್ತು ಹೋರಾಟಗಾರರಿಗೆ ವಿಶೇಷವಾಗಿ ಅವರ ಹಿರಿತನಕ್ಕೆ ಇದು ಶೋಭೆ ತರುವಂತದ್ದಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ದಿನಾಂಕ 22/5/2025ರಂದು ಜೋಳ ಖರೀದಿಗೆ ಸಂಬಂಧಿಸಿದಂತೆ ರೈತ ಸಂಘದಿಂದ ಹೋರಾಟವನ್ನು ಮಾಡ್ತಿದ್ರು. ಈ ಹೋರಾಟದ ಈ ರೈತರ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲಿದೆ. ನಾವು ಕೂಡ ರೈತ ಕುಟುಂಬದಿಂದ ಬಂದವರು ಮತ್ತು ಹೋರಾಟಗಾರರು. ಸಿಂಧನೂರಿನಲ್ಲಿ ಹೋರಾಟವನ್ನು ಮಾಡಿ ಅಲ್ಲಿನ ತಹಸೀಲ್ದಾರರಿಗೆ ಮನವಿಯನ್ನು ಕೊಟ್ಟರೆ, ಆದರೆ ಮಾನ್ವಿ ಪಟ್ಟಣದಲ್ಲಿ ಹೋರಾಟದ ಸ್ಥಳಕ್ಕೆ ಜಿಲ್ಲಾ ಆಡಳಿತದ ಪ್ರತಿನಿಧಿಯಾಗಿ ಮನವಿ ಪತ್ರವನ್ನು ಸ್ವೀಕರಿಸಲು ಹೋದಂತ ಆಹಾರ ನಾಗರಿಕ ಸರಬರಾಜು ಮತ್ತು ವ್ಯವಹಾರಗಳ ಇಲಾಖೆಯ ಉಪನಿರ್ದೇಶಕರು ಹಾಗೂ ರಾಯಚೂರು ಜಿಲ್ಲಾ ಸರ್ಕಾರಿ ನೌಕರರ ಅಧ್ಯಕ್ಷರಾದಂಥ ಕೃಷ್ಣ ಶಾವಂತಗೇರಿ ಅವರನ್ನು ಹಿರಿಯ ಹೋರಾಟಗಾರರಾದ ಚಾಮರಾಜ್ ಮಾಲಿ ಪಟೇಲರು ಕೈಯಿಂದ ತಳ್ಳಿ ಬಲವಂತವಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅಸಂಬದ್ಧ ಪದಗಳನ್ನು ಬಳಕೆ ಮಾಡಿದ್ದಾರೆ. ಅವರು ಹೇಳ್ತಾನೆ ಇದ್ದಾರೆ, ಸರ್, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ
ಮನವಿ ಸ್ವೀಕರಿಸಲು, ಸಮಸ್ಯೆ ಆಲಿಸಲು ಬರುವಂತಹ ಅಧಿಕಾರಿಗಳೊಂದಿಗೆ ಗೌರವಯುತವಾಗಿ ನಡೆದುಕೊಳ್ಳಬೇಕಾದದ್ದು ಹೋರಾಟಗಾರರ ಕರ್ತವ್ಯ. ತಮ್ಮ ಹಕ್ಕನ್ನು ಕೇಳುವ ರೀತಿಯಲ್ಲಿ ಕೇಳಲಿ. ಪ್ರಶ್ನೆ ಮಾಡುವುದಕ್ಕೆ ನಮ್ಮ ಸಂವಿಧಾನ ಮತ್ತು ಕಾನೂನು ಅವಕಾಶವನ್ನು ಮಾಡಿಕೊಟ್ಟಿದೆ. ಆದರೆ ಅದು ಆ ಚೌಕಟ್ಟನ್ನು ಮೀರಬಾರದು. ಜೋಳ ಖರೀದಿಯನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಿಲ್ಲಿಸಿವೆ. ಇದು ಸರ್ಕಾರದ ನೀತಿ ವಿಚಾರ. ಇದರಲ್ಲಿ ಜಿಲ್ಲಾಧಿಕಾರಿ ಅಥವಾ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ತೀರ್ಮಾನವನ್ನು ತೆಗೆದುಕೊಳ್ಳುವ ಅಧಿಕಾರ ಇರುವುದಿಲ್ಲ. ಅವರು ಸಮಸ್ಯೆಯನ್ನು ಕುರಿತಂತೆ ಕೇವಲ ಸರ್ಕಾರದ ಗಮನಕ್ಕೆ ತಂದು ಖರೀದಿ ಆದೇಶಕ್ಕೆ ಒತ್ತಾಯ ಮಾಡಬಹುದಷ್ಟೇ. ವಾಸ್ತವವನ್ನು ಅರಿತುಕೊಳ್ಳದೆ ಈ ರೀತಿಯಲ್ಲಿ ನಡೆದುಕೊಳ್ಳುವುದು ಸರಿಯಾದ ನಡೆಯಲ್ಲ. ಜೊತೆಗೆ ಇದನ್ನು ಪ್ರಜ್ಞಾವಂತ ನಾಗರಿಕ ಸಮಾಜ ಒಪ್ಪುವುದಿಲ್ಲ. ಆದ್ದರಿಂದ ಅವರು ಕ್ಷಮೆಯಾಚಿಸಬೇಕು. ಮುಂದೆ ಇಂತಹ ಘಟನೆಗಳು ಮರುಕಳಿಸದಂತೆ ಎಚ್ಚರ ವಹಿಸಬೇಕು.
ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರ ಜೊತೆ ಕೂಡ ಮಾತಾಡಿದ್ರು. ಹೆಚ್ಚುವರಿಯಾಗಿ ಏನು ತಗೋಬೇಕು, ಇನ್ನು ಎಷ್ಟು ನಮ್ಮ ಹತ್ರ ಜೋಳ ಇದೆ ಜಿಲ್ಲೆಯಲ್ಲಿ, ಅದನ್ನು ಕೂಡ ತಗೊಂಡು ಹೆಚ್ಚುವರಿ ಅನುದಾನ ಕೊಟ್ಟರೆ ತಗೊಳ್ತೀವಂತ ಜಿಲ್ಲಾಧಿಕಾರಿಗಳು ಸರ್ಕಾರ ಗಮನಕ್ಕೆ ತಗೊಂಡ್ಬಂದಿರೋದು ಹೋರಾಟಗಾರರಿಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರಣೆ. ಆದರೆ ಹೋರಾಟ ಮಾಡಬೇಕು, ಹೋರಾಟ ಮಾಡೋದು ಯಾರು ಕೂಡ ಖಂಡಿಸಂಗಿಲ್ಲ, ತಪ್ಪು ಕೂಡ ಅಲ್ಲ. ಆದರೆ ಈ ರೀತಿ ಅಸಂಬದ್ಧ ಪದಗಳನ್ನು ಬಳಕೆ ಮಾಡಿ ಒಬ್ಬ ಜಿಲ್ಲೆಯ ಸರ್ಕಾರ ನೌಕರರ ಅಧ್ಯಕ್ಷರಾದಂಥ ಕೃಷ್ಣ ಅವರು, ಆಮೇಲೆ ಜಿಲ್ಲಾಡಳಿತದ ಒಬ್ಬ ಪ್ರತಿನಿಧಿಯಾಗಿ ಹೋಗಿ ಮನವಿ ಪತ್ರವನ್ನು ಸ್ವೀಕರಿಸಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಈ ರೀತಿ ಅವಾಚ್ಯ ಶಬ್ದಗಳಿಂದ ನಿಂದಿಸೋದು, ತಳ್ಳೋದು ನಾವು ಇವತ್ತು ಖಂಡಿಸ್ತೀವಿ. ಇದು ಹೋರಾಟಗಾರರ ಲಕ್ಷಣ ಅಲ್ಲ. ಯಾರೇ ಬಂದರೂ ಕೂಡ ಮನವಿ ಪತ್ರ ತಗೊಳ್ಳಿಕ್ಕೆ ಅವ್ರ ವ್ಯಾಪ್ತಿಗೆ ಬರೋದಾದ್ರೆ ಅವ್ರನ್ನ ಕೇಳಬೇಕು. ನಿಮ್ಮ ವ್ಯಾಪ್ತಿಗೆ ನಮ್ಮ ಮನವಿ ಪತ್ರ, ನಮ್ಮ ಕಷ್ಟಗಳನ್ನು ನೀವು ಸ್ವೀಕರಿಸಿ ಅದನ್ನ ಆಲಿಸಿ ಸರ್ಕಾರ ಮಟ್ಟದಲ್ಲಿ ನ್ಯಾಯ ಕೊಡಿಸೋದಾದ್ರೆ ನಿಮಗೆ ಕೊಡ್ತೀವಿ ಸ್ವಾಮಿ, ಇಲ್ಲಾಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಸಂಬಂಧಪಟ್ಟ ಜನಪ್ರತಿನಿಧಿಗಳನ್ನು ಬರುವವರೆಗೂ ಕೂಡ ನಾವು ಹೋರಾಟವನ್ನು ಮುಂದುವರಿಸ್ತೀವಿ ಅಂತ ಹೇಳುವಂತ ಕೆಲಸ ಹೋರಾಟಗಾರರ ಲಕ್ಷಣ. ಆದ್ರೆ ನಮ್ಮ ಹಿರಿಯರು ಸುಮಾರು ವರ್ಷಗಳಿಂದ ಹಲವಾರು ಹೋರಾಟಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಹೋರಾಟಗಾರರು ಈ ರೀತಿ ಅಸಂಬದ್ಧ ಪದಗಳನ್ನು ಬಳಕೆ ಮಾಡಿರೋದು ಎಲ್ಲೋ ಒಂದ್ ಕಡೆ ಬೇಸರದ ಸಂಗತಿ. ಅದನ್ನು ನಾವು ಖಂಡಿಸ್ತೀವಿ. ಹಾಗೂ ಈ ಮುಂದಿನ ಗೋಷ್ಠಿ ಕೂಡ ಶಿವಕುಮಾರ್ ಮ್ಯಾಗಳವರು ಮಾಡಿಸ್ತಾರೆ.
ಮತ್ತು ಜೋಳ ಖರೀದಿ ಮತ್ತು ರೈತರ ಇತರೆ ಸಮಸ್ಯೆಗಳನ್ನು ಕುರಿತು ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಸಮಸ್ಯೆಗಳ ಪರಿಹಾರಕ್ಕೆ ಮುಂದಾಗಿ ಅಗತ್ಯ ಕ್ರಮ ವಹಿಸಬೇಕು ಎಂದು ಒತ್ತಾಯಿಸಿದರು.
ಒಂದು ನಾಗರಿಕ ಮತ್ತು ಪ್ರಜ್ಞಾವಂತ ಸಮಾಜ ಒಪ್ಪುವಂಥದ್ದಲ್ಲ. ಹಾಗಾಗಿ ಅವ್ರ ಬಗ್ಗೆ ನಮಗೆ ಗೌರವ ಇದೆ, ಆದರೆ ಅವರು ನಡೆದಿರ್ತಕ್ಕಂಥ ರೀತಿ ನೀತಿಗಳ ಬಗ್ಗೆ ನಮಗೆ ಬೇಸರದ ನೆಲೆ ಇದೆ. ಸೊ ಕೂಡಲೇ ಅವರು ಕ್ಷಮೆ ಯಾಚಿಸಬೇಕು. ಮುಂದೆ ಯಾವುದೇ ಹೋರಾಟಗಳಲ್ಲಿ ಈ ರೀತಿಯಾದಂಥ ನಡವಳಿಕೆಯನ್ನ, ಪದಬಳಕೆಯನ್ನ ಪುನರಾವರ್ತನೆ ಆಗದ ರೀತಿಯಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕಂತೇಳಿ ನಾವು ಕೂಡ ಒಬ್ಬ ಹೋರಾಟಗಾರರಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಸೊ ರೈತರ ವಿಚಾರದಲ್ಲಿ ಅನ್ಯಾಯ ಆಗ್ತಾ ಇದೆ, ಅದೆಲ್ಲವೂ ಕೂಡ ನಾವು ಖಂಡಿಸಬೇಕಾಗ್ತದೆ. ನಾವು ಕೂಡ ಒಂದು ರೈತಾಪಿ ಕುಟುಂಬದ ಹಿನ್ನೆಲೆಯಿಂದ ಬಂದಿದ್ದೀವಿ. ಜೋಳ ಖರೀದಿಯಲ್ಲಿ ಸರ್ಕಾರದ ವೈಫಲ್ಯ ಇದೆ ಹೊರತು ಅಧಿಕಾರಿಗಳಲ್ಲ. ಅಧಿಕಾರಿಗಳು ಕೇವಲ ಇಲ್ಲಿನ ಸಂದೇಶವನ್ನ ಸಂಬಂಧಪಟ್ಟಂತಹ ಸಚಿವರಿಗೆ ಅಥವಾ ಸರ್ಕಾರಕ್ಕೆ ರವಾನಿಸಬೇಕಾಗ್ತದೆ. ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಅದೇ ರಸ್ತೆ ತಡೆ ಸಿಂಧನೂರಲ್ಲಿ ನಡೀತದೆ. ಸಿಂಧನೂರಲ್ಲಿ ಶ್ರುತಿ ಅಂತ ತಹಶೀಲ್ದಾರ್ ಅವರು ಮನವಿಯನ್ನು ಸ್ವೀಕಾರ ಮಾಡ್ತಾರೆ. ಅಲ್ಲಿ ಯಾವುದೇ ರೀತಿಯಾದಂತಹ ಘಟನೆಗಳು ಜರುಗೋದಿಲ್ಲ. ಬಟ್ ಮಾನ್ವಿಯಲ್ಲಿ ಯಾಕೆ ಇಂಥ ಘಟನೆ ಜರುಗ್ತದೆ? ಆದ್ರೆ ಇವರಿಗೆ ಆಫೀಸರ್ಸ್ ಬಗ್ಗೆ ಏನಾದರೂ ವೈಷಮ್ಯ ದ್ವೇಷ ಇದೆನಾ? ಸೊ ಇದ್ದದ್ದೇ ಆದ್ರೆ ಆ ರೀತಿಯಾಗಿ ಸಾರ್ವಜನಿಕ ಸ್ಥಳದಲ್ಲಿ ಪ್ರದರ್ಶನ ಮಾಡುವಂಥದ್ದು ಅವರು ಒಬ್ಬ ಹಿರಿಯರ ಹೋರಾಟಗಾರರಿಗೆ ಮತ್ತು ಯಾವುದೇ ಹೋರಾಟಗಾರರಿಗೆ ಶೋಭೆ ತರುವಂಥದ್ದಲ್ಲ.
ಈ ಸಂದರ್ಭದಲ್ಲಿ ಶಿವಕುಮಾರ್ ಮ್ಯಾಗಳಮನಿ ವಕೀಲ್, ಹೇಮರಾಜ್ ಅಸ್ಕಿಹಾಳ, ಎಚ್ಎಂ ಬಾಬು ಇದ್ದರು.